ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಕೃಷ್ಣನ್ ಭಕ್ತರು ಯಾರೇ ಆಗಿರಲಿ, ವೆಜಿಟೇರಿಯನ್ ಆಗಿರಲಿ, ನಾನ್ ವೆಜಿಟೇರಿಯನ್ ಆಗಿರಲಿ, ಮನೇಲಿಟ್ಟು ಪೂಜಿಸ್ಬೋದಾ ಪೂಜಿಸ್ಬಾರ್ದಾ, ಅಥವಾ ರಾಯರ ಭಕ್ತರಿಗೆ ಏನಾದರೂ ಕೃಷ್ಣನ ಪೂಜಿಸ್ಬೇಕು ಅನ್ನೋ ಭಾವನೆ ಬಂದಾಗ ಪೂಜಿಸ್ಬೇಕಾ ಪೂಜಿಸ್ಬಾರ್ದಾ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಸೃಷ್ಟಿಕರ್ತನೇ ಶ್ರೀಕೃಷ್ಣ ಪರಮಾತ್ಮ. ಇಡೀ ಭೂಮಂಡಲ ಸೃಷ್ಟಿಯಾಗಿರೋದೇ ಅವನಿಂದ. ಶ್ರೀಕೃಷ್ಣ ಪರಮಾತ್ಮ ಮಾತ್ರ ನಮ್ಮನ್ನು ಮೋಕ್ಷ ಮಾರ್ಗದಲ್ಲಿ ಕರ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗೋದು. ಅಂಥ ಶ್ರೀಕೃಷ್ಣ ಪರಮಾತ್ಮನ ಎಲ್ಲೂ ಕೂಡ ಯಾವುದೇ ವೇದ ಪುರಾಣಗಳಲ್ಲಿ ಇಂಥವರೇ ಮನೆಗಳಲ್ಲಿ ಇಟ್ಟು ಪೂಜೆ ಮಾಡಬೇಕು, ಇಂಥ ವರ್ಗದವರು ಪೂಜೆ ಮಾಡಬಾರ್ದು ಅಂತ ಉಲ್ಲೇಖಿಸಿಲ್ಲ. ಯಾರು ಬೇಕಾದರೂ ಶ್ರೀಕೃಷ್ಣ ಪರಮಾತ್ಮನ ಪೂಜಿಸ್ಬೋದು. ಇದರಿಂದ ಯಾವುದೇ ದೋಷಗಳು ಕೂಡ ಬರೋದಿಲ್ಲ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ ಅಂತ ಒಂದು ಹಾಡೇ ಇದೆ, ಕೇಳ್ಬೋದು. ಕೃಷ್ಣನ ಮನೇಲಿಟ್ಟಿದ ತಕ್ಷಣ ನಾವು ಈ ದೇವಸ್ಥಾನಗಳಲ್ಲಿ ಪೂಜೆ ಮಾಡೋ ರೀತಿ ವೇದಗಳಿಂದ ಪ್ರತಿನಿತ್ಯ ಅಭಿಷೇಕ ಮಾಡ್ತಾ ಪೂಜಿಸಬೇಕು ಅಂತ ಏನಿಲ್ಲ. ನೀವೆಲ್ಲೇ ಹೋಗಿ ನೋಡಿ, ಒಂದು ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಅಥವಾ ಒಂದು ಬಟ್ಟೆ ಅಂಗಡಿಗೆ ಹೋಗಿ ಅಥವಾ ಒಂದು ಮೆಡಿಕಲ್ ಸ್ಟೋರ್ಗೆ ಹೋಗಿ, ತುಂಬ ಕಡೆ ಕೃಷ್ಣನ ಫೋಟೋಗಳು, ಕೃಷ್ಣನ ವಿಗ್ರಹಗಳು, ಕೃಷ್ಣನ ಮೂರ್ತಿಗಳನ್ನ ಇಟ್ಕೊಂಡಿರ್ತಾರೆ. ಅವರು ಕೂಡ ನಾನ್ ವೆಜ್ ತಿನ್ನೋರೇ ಆಗಿರ್ತಾರೆ. ಹಾಗನ್ಬಿಟ್ಟು ಅವರೆಲ್ಲ ಇಟ್ಕೊಂಡಿದ್ದಾರೆ, ಅವ್ರಿಗೆ ಪ್ರತಿನಿತ್ಯ ಅಂದರೆ ಆ ಇಟ್ಟಿರೋ ಅಂಗಡಿಗಳಲ್ಲಾಗಲಿ ಇಟ್ಟಿರೋ ಮನೆಗಳಾಗಲಿ ಶ್ರೀಕೃಷ್ಣ ಪರಮಾತ್ಮನಿಗೆ ಪ್ರತಿನಿತ್ಯ ವೇದಗಳಿಂದ ಪಾರಾಯಣ ಮಾಡ್ತಿಲ್ಲ ಅಥವಾ ಅಭಿಷೇಕ ಮಾಡ್ತಿಲ್ಲ, ಪೂಜೆ ಸಲ್ಲಿಸ್ತಿಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮ ಏನಾದರೂ ದೋಷಗಳನ್ನ ಕೊಟ್ಬಿಟ್ಟಿದ್ದಾನ? ಇಲ್ವೇ ಇಲ್ಲ. ಶ್ರೀಕೃಷ್ಣ ಪರಮಾತ್ಮ ದೋಷ ಮುಕ್ತರನ್ನಾಗಿ ಮಾಡ್ತಾನೆ ಹೊರತು ಯಾವುದೇ ಒಂದು ರೀತಿಯ ದೋಷಗಳನ್ನ ಕೊಡಲ್ಲ. ಇದೆಲ್ಲ ತಪ್ಪು ತಿಳುವಳಿಕೆಗಳು. ಶ್ರೀಕೃಷ್ಣ ಪರಮಾತ್ಮ ಕಂಸನ ಸಂಹಾರಕ್ಕೋಸ್ಕರ ಜನ್ಮ ತಾಳಿದ್ರು. ಅವನು ಸುದರ್ಶನ ಚಕ್ರನ ಹಿಡಿದಿದ್ದಾನೆ ಅನ್ನೋ ಕಾರಣಕ್ಕೆ ಅಂಥ ದೇವ್ರ ಫೋಟೋನ ಮನೆಗಳಲ್ಲಿ ಇಡಬಾರ್ದು ಅಂತ ಎಲ್ಲೂ ಕೂಡ ಯಾವುದೇ ವೇದ ಪುರಾಣಗಳಲ್ಲಿ ಬರ್ದಿಲ್ಲ. ದಯವಿಟ್ಟು ಯಾರಿಗಾದರೂ ಮನಸ್ಸಲ್ಲಿ ರಾಯರೇ ಆಗಲಿ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹ ಆಗಲಿ ಇಟ್ಟು ಪೂಜಿಸಬೇಕು ಅನ್ನೋದು ಬಂದಿದ್ದರೆ ತಪ್ಪದೆ ನಿಮ್ಮ ಮನೆಗಳಲ್ಲಿ ಕೃಷ್ಣನ ಇಟ್ಟು ಪೂಜಿಸ್ಬೋದು. ಹೀಗೇ ಪೂಜೆ ಮಾಡಬೇಕು ಅಂತ ಏನಿಲ್ಲ. ಅಷ್ಟೆಲ್ಲ ಯಾಕೆ ಇವಾಗ ಸುಮಾರು ಜನ ಹೇಳ್ತಾರೆ, ನಾನು ಕೇಳಿದ್ದೀನಿ ಕೂಡ, ರಾಯರನ್ನ ಸರಿಯಾದ ರೀತಿಲಿ ಪೂಜಿಸದೆ ಹೋದರೆ ಮುಂದೊಂದು ದಿನ ನೀವು ಭಿಕ್ಷುಕರಾಗ್ತೀರಾ, ಬೀದಿಗೆ ಬಂದ್ಬಿಡ್ತೀರಾ ಅಂತ. ಸಾಕ್ಷಾತ್ ರಾಯರು ಬದುಕಿರುವಾಗಲೇ, ಅಂದರೆ ನಮ್ಮ ಜನಗಳ ಮಧ್ಯ ಬದುಕಿರುವಾಗಲೇ ಯಾರಿಗೂ ಕೂಡ ಶಾಪನ ಕೊಟ್ಟವರಲ್ಲ. ಅವರು ಎಷ್ಟೋ ಜನಕ್ಕೆ ಶಾಪ ಮುಕ್ತರನ್ನಾಗಿ ಮಾಡಿದ್ದಾರೆ. ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂದರೆ, ಪತೀತ ಅಂತ ಒಬ್ಬ ಇರ್ತಾನೆ. ಅವನು ಎಷ್ಟು ದೋಷನ ಹೊತ್ಕೊಂಡಿರ್ತಾನೆ ಅಂದರೆ ಯಾವ ಊರು ಜನಗಳು ಕೂಡ ಅವನ್ನ ಹತ್ತಿರ ಬರೋದಕ್ಕೆ ಬಿಡ್ತಿರಲ್ಲ. ಅವನೇನಾದರೂ ದಿನಾ ಬೆಳಗ್ಗೆ ರಾಯರ ಪೂಜೆ ಮಾಡ್ತಿದ್ನಾ? ಇಲ್ಲ. ಅವನು ಹೋಗಿ ರಾಯರ ಪಾದ ಹಿಡ್ಕೊಂಡ, ಗುರುಗಳೇ ನನ್ನನ್ನು ದೋಷ ಮುಕ್ತನಾಗಿ ಮಾಡಿ, ಈ ರೀತಿ ದೋಷಗಳನ್ನ ನಾನು ಪಡ್ಕೊಂಡಿದ್ದೀನಿ, ಆ ಕಾರಣಕ್ಕೆ ಊರು ಜನ ಯಾರೂ ನನ್ನನ್ನು ಸೇರಿಸ್ತಿಲ್ಲ ಅಂತ ಅಂದಾಗ ಅವ್ರು ಮಾಡಿದಿಷ್ಟೇ, ಅವ್ರ ಕಮಂಡಲದಲ್ಲಿ ಇದ್ದಿದ್ದ ನೀರನ್ನ ಅವನ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ ಅಷ್ಟೇ ಹೊರತು ಯಾವುದೇ ನೀನು ದೋಷ ಮುಕ್ತನಾಗಿದೆಯಾ ಹೋಗು ದೂರ, ಈಗ ನನ್ನನ್ನು ಇದೇ ರೀತಿ ಪೂಜೆ ಮಾಡಿದ್ರೆ ಮಾತ್ರ ನಿನ್ನ ದೋಷಗಳಿಂದ ದೂರ ಮಾಡ್ತೀನಿ ಅಂತ ರಾಘವೇಂದ್ರ ಸ್ವಾಮಿಗಳು ಎಲ್ಲೂ ಕೂಡ ಹೇಳಲಿಲ್ಲ.
ರಾಯರು ಇರೋದು ಒಂದು ನಮ್ಮನ್ನು ಏನು ಪಾಪಕರ್ಮಗಳು ಮಾಡ್ಕೊಂಡಿದ್ದೀವೋ ಹಳೆ ಜನ್ಮದಾಗಲಿ ಇವಾಗ್ಲದಾಗಲಿ ಅದನ್ನೆಲ್ಲ ಕಳೆದು ನಮಗೆ ಒಂದು ಉನ್ನತವಾದ ಜೀವನನ ಜ್ಞಾನ ಅನ್ನೋದನ್ನು ಕೊಟ್ಟು ಕರುಣಿಸೋದಕ್ಕೆ, ಹಾಗೆ ನಮ್ಮ ಇಷ್ಟಾರ್ಥಗಳನ್ನ ಕರುಣಿಸೋದಕ್ಕೆ, ನಮ್ಮ ಕಷ್ಟಗಳನ್ನ ನಮ್ಮಿಂದ ದೂರ ಮಾಡಿ ಅನುಗ್ರಹ ಮಾಡೋದಕ್ಕೆ ಹೊರತು ಕೃಷ್ಣನಾಗಲಿ ಅಥವಾ ರಾಯರನ್ನಾಗಲಿ ಹೀಗೇ ಪೂಜಿಸಬೇಕು, ಈಗ ಪೂಜಿಸ್ತಾ ಇದ್ದರೆ ದೋಷಗಳು ಬರುತ್ತೆ, ಬೀದಿಗೆ ಬಂದುಬಿಡ್ತಾರೆ ಅಂತ ಹೇಳೋದು ಶುದ್ಧ ತಪ್ಪು. ರಾಯರ ಭಕ್ತರಾಗಿ ನಾವು ಹೇಳಬೇಕಾಗಿರೋದು, ನಿಮ್ಮೆಂಥ ಕಷ್ಟಗಳಿದ್ದರೂ ರಾಯರಂತ ಇದ್ದಾರೆ, ಅವ್ರಿಗೆ ನಮಸ್ಕಾರ ಮಾಡಿದ್ರೆ ಸಾಕು, ನಿಮ್ಮನ್ನು ಎಲ್ಲ ಕಷ್ಟಗಳಿಂದ ಪಾರು ಮಾಡಿ ನಿಮಗೆ ಒಳಿತನದನ್ನು ಮಾಡ್ತಾರೆ ಅಂತ ತಿಳಿಸ್ಬೇಕು ಹೊರತು ರಾಯರನ್ನ ಸರಿಯಾದ ರೀತಿಲಿ ಪೂಜಿಸಲಿಲ್ಲ ಅಂದರೆ ಬೀದಿಗೆ ಬಂದುಬಿಡ್ತಾರೆ, ಭಿಕ್ಷುಕರಾಗ್ತಾರೆ, ಅಬ್ಬಬ್ಬ ಒಂದ ಎರಡ ಮಾತುಗಳು. ದಯವಿಟ್ಟು ಯಾರು ಈ ವಿಡಿಯೋ ನೋಡ್ತಿದ್ದೀರಾ ಅವರು ಅರ್ಥ ಮಾಡ್ಕೊಳ್ಳಿ. ರಾಯರು ಯಾರೊಬ್ರು ಕೂಡ ಹೀಗೆ ಪೂಜಿಸಬೇಕು, ನೀನು ಹೀಗೆ ಪೂಜಿಸಲಿಲ್ಲ ಅಂದರೆ ನಾನು ಒಲಿಯಲ್ಲ, ಹೀಗೆ ಮಾಡಬೇಕು ಅಂತ ಎಲ್ಲೂ ಕೂಡ ತಿಳಿಸಿಲ್ಲ. ಅವ್ರು ಇದ್ದಾಗಲೇ ಯಾರನ್ನೂ ಕೂಡ ಶಾಪಕ್ಕೆ ಒಳಗಡೆ ಮಾಡಲಿಲ್ಲ. ಏನೋ ನೀನು ಇಂಥ ತಪ್ಪು ಮಾಡಿದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ ಅಂತ ತುಂಬ ಕ್ಷಮಾಗುಣಗಳು ಅವರಲ್ಲಿತ್ತು. ಏನೇ ಒಂದು ತಪ್ಪಾಯಿತು ತಂದೆ, ನಾನು ಇಂಥ ತಪ್ಪು ಮಾಡಿದೆ ಅಂತ ಹೋಗಿ ಅವ್ರ ಮುಂದೆ ನಿಂತು ನಮಸ್ಕರಿಸಿದ್ರೆ ಸಾಕು, ನಮ್ಮ ತಪ್ಪುಗಳನ್ನ ಕ್ಷಮಿಸೋ ಅಂಥ ಗುಣ, ತಾಯಿಯಂತಹ ಮನಸ್ಸು ನಮ್ಮ ರಾಯರದು. ಸೊ ಇಂಥವರೇ ಪೂಜೆ ಮಾಡಬೇಕು, ನಾನ್ ವೆಜ್ ತಿನ್ನೋರು ಪೂಜೆ ಮಾಡಬಾರ್ದು ಅಂದರೆ ಈ ಜಗತ್ತಲ್ಲಿ ಪೂಜೆ ಅನ್ನೋದೇ ಈ ನಿಂತೋಗ್ಬಿಡ್ತಿತ್ತು. ನಾವು ನಾನ್ ವೆಜ್ ತಿಂತೀವಿ, ನಾವು ಯಾಕೆ ಪೂಜೆ ಮಾಡಬೇಕು ಅನ್ನೋದು ನಿಂತೋಗ್ಬಿಡ್ತಿತ್ತು. ಆ ರೀತಿ ಏನಿಲ್ಲ. ಯಾವಾಗ ನಾನ್ ವೆಜ್ ತಿಂದವರು ಪೂಜೆ ಮಾಡಬಾರ್ದು ಅನ್ನೋದು ನಾನ್ ವೆಜ್ ತಿನ್ನೋರ್ಗೂ ಕೂಡ ತಿಳುವಳಿಕೆ ಇರುತ್ತೆ. ಮನೆಗಳಲ್ಲಿ ನಾನ್ ವೆಜ್ ಅಡುಗೆ ಮಾಡ್ತಾರೆ, ನಾನ್ ವೆಜ್ ತಿಂತಾರೆ ಅನ್ನೋ ಕಾರಣಕ್ಕೆ ರಾಯರ ಬೃಂದಾವನ ಇಡಬಾರ್ದು, ರಾಯರ ಪರಿಮಳ ಗ್ರಂಥನ ಇಡಬಾರ್ದು, ಅಥವಾ ಶ್ರೀಕೃಷ್ಣ ಪರಮಾತ್ಮನ ಪೂಜಿಸಬಾರ್ದು, ಪೂಜಿಸಿದ್ರೆ ದೋಷಗಳು ಬರುತ್ತೆ, ಇದೆಲ್ಲವೂ ಕೂಡ ಸುಳ್ಳು. ನಾನು ಹೇಳ್ತೀನಿ, ರಾಯರ ಬೃಂದಾವನದಲ್ಲಿ ಮಾತ್ರ ಇರ್ತಾರ, ಫೋಟೋಗಳಲ್ಲಿ ಇರಲ್ವ ರಾಯರು? ಫೋಟೋಗಳಲ್ಲೇ ಇರ್ತಾರೆ ರಾಯರು ಅಂದರೆ ಬೃಂದಾವನದಲ್ಲಿ ಕೂಡ ಇರ್ತಾರೆ. ಬೃಂದಾವನನ ಇಟ್ಟು ಪೂಜೆ ಮಾಡಬಾರ್ದು ಅಂದರೆ ನಾನು ಹೇಳ್ತೀನಿ, ಮಂತ್ರಾಲಯ ಟ್ರಸ್ಟು ಇದಕ್ಕೆ ಪರ್ಮಿಷನ್ನೇ ಕೊಡ್ತಿರ್ಲಿಲ್ಲ. ಬರೀ ವೆಜಿಟೇರಿಯನ್ ಮಾತ್ರ ಬೃಂದಾವನನ ಇಟ್ಟು ಪೂಜೆ ಮಾಡಬೇಕು ಅಂದರೆ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಬೃಂದಾವನನ ಪರ್ಮಿಷನ್ನೇ ಕೊಡ್ತಿಲ್ಲ. ಅಷ್ಟೇ ಯಾಕೆ, ಈ ಎಲ್ಲ ಬೃಂದಾವನ ಆಗಲಿ ಪರಿಮಳ ಗ್ರಂಥ ಆಗಲಿ ಮ್ಯಾನುಫ್ಯಾಕ್ಚರ್ ಆಗೋದು ಮತ್ತು ಸೇಲ್ ಆಗೋದು ಆಲ್ಮೋಸ್ಟ್ ಮಂತ್ರಾಲಯದಲ್ಲೇ. ಅಲ್ಲೇ ಅವ್ರು ಏನೂ ಮಾತಾಡಲ್ಲ ಅಂದರೆ ಇವ್ರುಗಳ್ದು ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಎಲ್ಲವೂ ಕೂಡ ತಿಳುವಳಿಕೆ ಇರುತ್ತೆ. ನಾನ್ ವೆಜ್ ತಿಂದಾಗ ದೇವ್ರ ಹತ್ರ ಹೋಗಬೇಕು ಹೋಗಬಾರ್ದು, ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು ಮಾಡಬಾರ್ದು ಅನ್ನೋದು ತಿನ್ನೋರ್ಗೂ ಗೊತ್ತಿರುತ್ತೆ, ಅಡುಗೆ ಮಾಡೋರ್ಗೂ ಕೂಡ ಗೊತ್ತಿರುತ್ತೆ. ಅದನ್ನೇ ಒಂದು ದೊಡ್ಡ ಇದು ಅಂತ ಹೇಳಿಬಿಟ್ಟು ನೀವು ಜನರಿಗೆ ತುಂಬ ತಪ್ಪು ತಿಳುವಳಿಕೆ ಮತ್ತು ಭಯ ಅನ್ನೋದನ್ನು ಮೂಡಿಸ್ತಿದ್ದೀರಾ, ಇದು ತಪ್ಪು. ಶ್ರೀಕೃಷ್ಣ ಪರಮಾತ್ಮನ ಮನೇಲಿಟ್ಟು ಪೂಜಿಸಬೇಕು ಅನ್ನೋ ಮನಸ್ಸು ನಿಮಗೆ ಯಾರಿಗಾದ್ರೂ ಬಂದಿದ್ದರೆ ತುಂಬ ಒಳ್ಳೆಯದೇ. ಎಲ್ರಿಗೂ ಕೂಡ ಆ ರೀತಿ ಮನಸ್ಸು ಬರಲ್ಲ, ಕೃಷ್ಣನ್ ತೊಗೊಂಡೋಗಿ ಪೂಜಿಸಬೇಕು ಅಂತ. ಭಗವಂತನೇ ನಿಮಗೆ ಅನುಗ್ರಹ ಮಾಡ್ತಿರುವಾಗ ಈ ರೀತಿ ಎಲ್ಲ ಯೋಚನೆಗಳನ್ನ ಮಾಡೋದಕ್ಕೆ ಹೋಗಬಾರ್ದು. ಯಾರಿಗೆಲ್ಲ ಕೃಷ್ಣನ ಇಟ್ಟು ಮನೇಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೋ ಅಂಥವ್ರಿಗೆ ಈ ವಿಚಾರನ ತಿಳಿಸ್ತಿದ್ದೀನಿ. ನೆಕ್ಸ್ಟು, ರಾಯರು ಯಾರಿಗೆ ಭಕ್ತರಾಗಿದ್ದರು? ಪರಮ ಭಕ್ತರು ಅಂದರೆ ಶ್ರೀಕೃಷ್ಣ ಪರಮಾತ್ಮನಿಗೆ. ಆ ರಾಯರ ಭಕ್ತಿಗೆ ಶ್ರೀಕೃಷ್ಣ ಪರಮಾತ್ಮನೇ ಬಂದು ಅವ್ರ ತೊಡೆ ಮೇಲೆ ಕೂತ್ಕೊಳ್ತಾನೆ. ಆ ಸಮಯದಲ್ಲಿ ರಾಯರು ಕೂಡ ಹಾಡನ್ನ ಸೃಷ್ಟಿ ಮಾಡ್ತಾರೆ. ಎಷ್ಟು ಭಕ್ತರು ರಾಯರು ಶ್ರೀಕೃಷ್ಣ ಪರಮಾತ್ಮನಿಗೆ ಅಂದರೆ ಅಷ್ಟಿಷ್ಟಲ್ಲ. ಅಂತಹ ಭಕ್ತರನ್ನ ನಾವು ಗುರುಗಳಾಗಿ ಪೂಜಿಸ್ತಿದ್ದೀವಿ. ನಮ್ಮ ಪೂಜೆ ಫಲ ಒಂದು ಚೂರಾದರೂ ಶ್ರೀಕೃಷ್ಣ ಪರಮಾತ್ಮನಿಗೆ ತಲುಪಿರಲ್ವಾ? ಆ ಫಲ ಅನ್ನೋದು ನಮಗೆ ಸಿಗಲ್ವಾ? ನಾವೇನು ರಾಯರಿಗೆ ಪೂಜಿಸ್ತಿದ್ದೀವೋ ಅದು ಶ್ರೀಕೃಷ್ಣ ಪರಮಾತ್ಮನಿಗೂ ಹೋಗಿ ತಲುಪುತ್ತೆ. ಆ ಪೂಜೆ ಫಲ ಅನ್ನೋದು ಸ್ವಲ್ಪ ಮಟ್ಟಕ್ಕಾದರೂ ನಮಗೆ ರಾಯರು ಕೊಡಿಸ್ತಾರೆ. ಇಲ್ಲಿ ಸಲ್ಲದ್ದೇ ನಾನಂತೂ ಕೇಳ್ತಾನೆ ಬರ್ತಿದ್ದೀನಿ ನೋಡಿ. ರಾಯರ ಭಕ್ತರಾದ ನಾವುಗಳು, ರಾಯರಂತ ಇದ್ದಾರೆ, ನೀವು ಪಾತಾಳದಲ್ಲೇ ಬಿದ್ದಿರಲಿ, ಭಗವಂತ ನನ್ನನ್ನು ಕೈ ಹಿಡಿ, ರಾಯರೇ ನಮ್ಮನ್ನು ಕೈ ಹಿಡಿದು ಕಾಪಾಡಿ ಅಂತ ಕೇಳ್ಕೊಂಡ್ರೆ ಸಾಕು, ಭಕ್ತಿಯಿಂದ ಭಗವಂತ ಕೈ ಹಿಡಿದು ಮೇಲೆತ್ತುತ್ತಾನೆ. ಎಂಥ ಪ್ರಪಾತದಲ್ಲೇ ಬಿದ್ದಿರಲಿ ಕೈ ಹಿಡಿತಾನೆ. ಆ ಪ್ರಪಾತದಲ್ಲಿ ಬಿದ್ದವನ್ನ ನೀನು ವೆಜಿಟೇರಿಯನ್ನ ನಾನ್ ವೆಜಿಟೇರಿಯನ್ನ, ನೀನು ಹೀಗೆ ಪೂಜೆ ಮಾಡಿದ್ರೆ ಮಾತ್ರ ನಾನು ನಿನ್ನನ್ನು ಕೈ ಹಿಡಿತೀನಿ, ಇಲ್ಲಾಂದರೆ ಹಿಡಿಯಲ್ಲ ಅಂತ ಎಲ್ಲೂ ಕೂಡ ಭಗವಂತನೇ ರೂಲ್ಸ್ನಂತ ಮಾಡಿಲ್ಲ. ಎಲ್ಲ ತಿಳುವಳಿಕೆ ಇರುತ್ತೆ ನಾನ್ ವೆಜ್ ತಿನ್ನೋರ್ಗೂ ಕೂಡ. ಮತ್ತು ಅಂಥವ್ರ ಮನೆಗಳಲ್ಲೇ ಭಗವಂತ ಅವ್ರ ಸೇವೆನ ಸ್ವೀಕಾರ ಮಾಡ್ತಾ ಅವ್ರಿಗೆ ಆಶೀರ್ವಾದ ಮಾಡ್ತಿರುವಾಗ ಈ ಬೇರೆಯವ್ರಿಗೆ ಈ ಮಾತುಗಳೆಲ್ಲ ಯಾಕೆ ಅಂತ ನನಗಂತೂ ತಿಳಿತಿಲ್ಲ ನೋಡಿ. ಶ್ರೀಕೃಷ್ಣ ಪರಮಾತ್ಮನಾಗಲಿ ರಾಯರನ್ನಾಗಲಿ ಮನೇಲಿಟ್ಟು ಪೂಜಿಸೋದ್ರಿಂದ ಯಾವುದೇ ದೋಷಗಳು ಕೂಡ ಬರಲ್ಲ. ಬದಲಾಗಿ ಹೀಗೆ ಪೂಜೆ ಮಾಡಬೇಕು ಹಾಗೇ ಪೂಜೆ ಮಾಡಬೇಕು ಅಂತ ಅಂದೆ ಭಗವಂತನ ಮುಂದೆ ಕೈ ಮುಗಿದು ನಮ್ಮನ್ನು ಕಾಪಾಡು, ದಾರಿ ತೋರಿಸು, ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡು ಅಂತ ಕೈ ಮುಗಿದ್ರೆ ಸಾಕು, ಭಗವಂತ ಒಲ್ದು ಬರ್ತಾನೆ. ಭಗವದ್ಗೀತೆ ಹದಿನೇಳನೇ ಅಧ್ಯಾಯದಲ್ಲಿ ತಿಳಿಸ್ತಾರೆ, ಮೂರು ಗುಣಗಳನ್ನಾಗಿ ವಿಂಗಡಣೆ ಮಾಡ್ತಾರೆ. ರಜೋಗುಣ, ತಪೋಗುಣ, ಸತ್ವಗುಣ ಅಂತ ಆಹಾರ ಪದ್ಧತಿಗಳನ್ನ ಮೂರು ಗುಣಗಳಿಗೆ ಹೋಲಿಸ್ತಾರೆ. ಕೆಲವೊಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರಲ್ಲ ಸಾಧಕರು, ಅಂಥವರು ಈ ನಾನ್ ವೆಜ್ ಅನ್ನೋದನ್ನು ತಿನ್ನೋದಕ್ಕೂ ಹೋಗಲ್ಲ, ಮತ್ತು ಮನೆಗಳಲ್ಲೂ ಕೂಡ ಮಾಡೋದಕ್ಕೂ ಹೋಗಲ್ಲ. ಅಂಥವ್ರಿಗೆ ಕೆಲವೊಂದು ನಿಯಮಗಳು ಅನ್ವಯ ಆಗುತ್ತೆ ಹೊರತು ಭಗವಂತನ ನಾನ್ ವೆಜ್ ತಿನ್ನೋರ ಮನೇಲಿ ಪೂಜಿಸಬಾರ್ದು, ವೆಜ್ ತಿನ್ನೋರ ಮನೇಲಿ ಮಾತ್ರ ಪೂಜಿಸಬೇಕು, ಇವೆಲ್ಲವೂ ಕೂಡ ತಪ್ಪು. ನಿಮಗೇನಾದರೂ ರಾಯರನ್ನ ಹಾಗೆ ಶ್ರೀಕೃಷ್ಣ ಪರಮಾತ್ಮನ ಪೂಜಿಸಬೇಕು ಅಂದರೆ ಖಂಡಿತ ಪೂಜಿಸ್ಬೋದು. ಮತ್ತು ಇಷ್ಟು ಹೇಳಿ ನಮಗಿನ್ನೂ ಡೌಟ್ಸ್ಗಳಿದ್ದರೆ ಅಂದರೆ ನಾನು ಪ್ರತಿ ಬಾರಿ ಹೇಳ್ತೀನಿ, ನಿಮ್ಮ ಡೌಟ್ಗಳನ್ನ ಫಸ್ಟು ಯೂಟ್ಯೂಬ್ ಅನ್ನೋದು ಬರಲಿಲ್ಲ, ದೇವಸ್ಥಾನಗಳು ಬಂತು, ಅರ್ಚಕರು ಬಂದರು, ಅಲ್ಲಿ ಹೋಗಿ ಪರಿಹಾರನ ಮಾಡ್ಕೊಳ್ಳಿ. ಭಗವದ್ಗೀತೆನ ಈ ಚಿಕ್ಕ ವಯಸ್ಸಿಂದನೂ ಮಕ್ಕಳಿಗೆ ಕಲಿಸ್ಬೇಕು ಅನ್ನೋ ಯೋಜನೆನ ಸರ್ಕಾರ ಮಾಡಿದೆ, ಮಾಡ್ತಾನೂ ಕೂಡ ಇದೆ. ಅದೊಂದು ಪಾಠವನ್ನಾಗಿ ಮಕ್ಕಳಿಗೆ ತಿಳಿಸ್ಬೇಕು ಅಂತ. ಕೃಷ್ಣಂ ಒಂದೇ ಜಗದ್ಗುರು ಅಂತ ಹೇಳ್ತಾರೆ. ಇಂಥ ಶ್ರೀಕೃಷ್ಣ ಪರಮಾತ್ಮನ ನಾವು ಪೂಜಿಸ್ಬೇಕು ಅನ್ನೋ ಬಂದಿರೋ ಭಾವನೆನೇ ದೊಡ್ಡದು. ಅಂಥದ್ರಲ್ಲಿ ಇಂಥ ಚಕ್ರ ಹಿಡಿದಿರೋ ಕೃಷ್ಣನ ಪೂಜಿಸಬಾರ್ದು, ಅವನು ಸಂಹಾರಕ್ಕೋಸ್ಕರ ಹುಟ್ಟಿದ್ದು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿರಲ್ಲ. ಎಷ್ಟು ಕಡೆ ಹೋಗಿ ನೋಡಿ, ಎಲ್ಲ ಕಡೆ ಕೃಷ್ಣನ ಇಟ್ಟಿರ್ತಾರೆ. ಅವರೆಲ್ಲರೂ ಪ್ರತಿನಿತ್ಯ ಕೃಷ್ಣನಿಗೆ ಹೋಮ ಮತ್ತು ಅದೇನೋ ಅಭಿಷೇಕ, ವೇದ ಪಾರಾಯಣ ಎಲ್ಲ ಮಾಡ್ತಿರ್ತಾರ. ಏನೂ ಇಲ್ಲ, ನಿಮ್ಮೊಳಗಡೆ ಆ ಭಕ್ತಿ ಅನ್ನೋದನ್ನು ಕೊಟ್ಟಿದ್ದಾನಲ್ಲ ಭಗವಂತ, ಕೃಷ್ಣ ಅನ್ಬೇಕು ಅಂತ, ಅದೇ ದೊಡ್ಡದು.
ಯಾವುದೇ ರೀತಿ ನಿಯಮಗಳು ಇಂಥವರೇ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಜೀವನದ ಕತ್ಲು ದೂರ ಆಗಿ ಮೋಕ್ಷ ಮಾರ್ಗಕ್ಕೆ ನಾವು ಹೋಗಬೇಕು, ನಮ್ಮನ್ನು ಭಗವಂತ ಕರ್ಕೊಂಡು ಹೋಗ್ತಾನೆ ಅಂದರೆ ಶ್ರೀಕೃಷ್ಣ ಪರಮಾತ್ಮನ ಪೂಜಿಸೋದ್ರಲ್ಲಿ ತಪ್ಪೇ ಇಲ್ಲ. ಇಷ್ಟೆಲ್ಲ ಹೇಳಿ ಕೂಡ ಯಾರಿಗಾದರೂ ಏನಾದರೂ ಕೃಷ್ಣನ ಮನಸ್ಸಲ್ಲಿ ಪೂಜಿಸಬೇಕು ಅನ್ನೋ ಭಾವನೆ ಬಂದಿದ್ದರೂ ಕೂಡ ಭಯ ಪಟ್ಕೊಂಡು ಪೂಜಿಸಬೇಕೋ ಬೇಡವೋ ಅನ್ನೋ ಭಾವನೆ ಇದ್ದರೆ, ಆವಾಗಲೇ ಹೇಳ್ದ ಹಾಗೆ ಯೂಟ್ಯೂಬ್ ಅನ್ನೋದು ಇತ್ತೀಚೆಗೆ ಬಂದಿರೋದು. ಆಗಿನ ಕಾಲದಿಂದಲೂ ದೇವಸ್ಥಾನಗಳಂತ ಇದೆ. ನಿಮಗೆ ಬಂದಿರೋಂತಹ ಗೊಂದಲಗಳನ್ನ ಅಲ್ಲಿ ಹೋಗಿ ಅರ್ಚಕರ ಹತ್ರ ಪರಿಹಾರನ ಮಾಡ್ಕೋಬೋದು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು.